ಹಾಯ್ ಫ್ರೆಂಡ್ಸ್, ಕೃಷಿ ಬದುಕಿಗೆ ನಮಸ್ಕಾರಗಳು. ನಾಟಿ ಕೋಳಿ ಸಾಗಾಣಿಕೆಯಲ್ಲಿ ಡೇ ಒನ್ನಿಂದ ವೀಡಿಯೋ ಮಾಡಿದ್ದೆ. ಈಗ ಎರಡು ಮಂತ್ ಆಗಿದೆ, ಎರಡು ತಿಂಗಳಾಗಿದೆ. ನಾಟಿ ಕೋಳಿ ಸಾಗಾಣಿಕೆ ಹೇಗಿದೆ ಅಂತ ನೋಡಿ. ಇದು ಯಾವುದೇ ತರಹದ ವ್ಯಾಕ್ಸಿನೇಷನ್ಗಾಗಲಿ, ಇಲ್ಲಾಂದರೆ ಯಾವುದೇ ಗ್ರೌತ್ ಆಗೋಂತಹ ಟ್ಯಾಬ್ಲೆಟ್ಸ್ ಆಗಲಿ, ಇಲ್ಲ ಟಾನಿಕ್ ಆಗಲಿ ಯಾವುದೇ ಬಳಸಿಲ್ಲ. ಏನು ನ್ಯಾಚುರಲಲ್ಲಿ ತೋಟಕ್ಕೆ ಬಿಟ್ಟು ಮೇ ಮೇಯಿಸೋದ್ರಿಂದ, ರಾಗಿ ಕೊಡೋದ್ರಿಂದ, ಆಮೇಲೆ ಮನೇಲಿ ಸಿಗೋಂಥ ಮುಸ್ರೆ, ಆಮೇಲೆ ತರಕಾರಿಗಳು, ಆಮೇಲೆ ನುಗ್ಗೆ ಸೊಪ್ಪು, ಬಾಳೆ ದಿಂಡು, ಪರಂಗಣ್ಣು ಈ ಥರ ಫುಡ್ ಕೊಟ್ಕೊತ, ಆಮೇಲೆ ಸಂಜೆ ತಪ್ಪ ಬೆಳಗ್ಗೆ ಟೈಮಲ್ಲಿ ಶೆಡ್ ಒಳಗಿದ್ದಾಗ ಜೋಳ, ರಾಗಿ, ನ್ಯೂಟ್ರಿ ಫೀಲ್ಡ್ ಈ ಥರ ಅಂತ ಫೀಲ್ಡ್ ಕೊಟ್ಟು ಬೆಳೆಸಿರೋಂತಹ ಪ್ಯೂರ್ ಮೈಸೂರು ನಾಟಿ ಕೋಳಿ ಹೇಗೆ ಬೆಳವಣಿಗೆ ಬಂದಿದೆ ನೋಡಿ. ಆದಷ್ಟು ತುಂಬ ಒಂದು ನ್ಯಾ ನ್ಯಾಚುರಲ್ಲಾಗಿ ಬಂದಿರೋಂಥ ನಾಟಿ ಕೋಳಿ ಅಂತ ಹೇಳ್ಬೋದು. ಟೂ ಮಂತ್ಸ್ ಆಗಿದೆ. ಯಾವ ಥರ ಎಲ್ಲ ಗ್ರೌತ್ ಬಂದಿದೆ, ಯಾವ ಥರ ಎಲ್ಲ ಎಷ್ಟು ಸ್ಟ್ರೆಂತ್ ಬಂದಿದೆ ಅಂತ ನೀವೇ ವಿಡಿಯೋದಲ್ಲಿ ನೋಡ್ಬೋದು. ವಿಡಿಯೋದಲ್ಲಿ ಏನಿದೆ ಸೇಮು ಇಲ್ಲೂ ಅದೇ ಥರ ಇರೋದಕ್ಕಿಂತ ನಾನು ವಿಡಿಯೋ ಮಾಡಿರೋದು. ಆದಷ್ಟು ಮನೇಲಿ ಸಿಗೋಂಥ ಮುಸ್ರೆನ ಕೊಡೋದ್ರಿಂದ, ಜಿಡ್ಡಿನಾಂಶ ಇರೋದ್ರಿಂದನೂ ಚೆನ್ನಾಗಿ ಗ್ರೌತ್ ಬರುತ್ತೆ. ಮೇನು ನುಗ್ಗೆ ಸೊಪ್ಪು ಕೊಡೋದ್ರಿಂದ ಯಾವುದೇ ಕಾಯಿಲೆಗಳು ಬರೋಲ್ಲ. ಬಾಳೆದಿಂಡು, ಪಪ್ಪಾಯಿ ಕೊಡೋದ್ರಿಂದ ಅದರಲ್ಲಿ ಎಲ್ಲ ಜಾಸ್ತಿ ಕ್ಯಾಲ್ಶಿಯಮ್ ಇರೋದ್ರಿಂದ ಯಾವುದೇ ತರಹದ ವ್ಯಾಕ್ಸಿನೇಷನ್ ಆಗಲಿ, ಮಾತ್ರೆಗಳಾಗಲಿ ಯಾವುದನ್ನೇ ಸಹ ನಾವು ಕೊಟ್ಟಿಲ್ಲ. ಮೇನು ಮೈಸೂರು ನಾಟಿ ಸಾಗಾಣಿಕೆ ಮಾಡೋರು ಯಾರ್ಯಾರು ಇದ್ದೀರಾ ಅವ್ರಿಗೆಲ್ಲ ನಾನು ಹೇಳೋದು ಏನು ಅಂತಂದರೆ, ಆದಷ್ಟು ಅವಕ್ಕೆ ಗಾಳಿ ಬೆಳಕು ಮೇನ್ ಸಿಗಲೇಬೇಕು. ಮೈಸೂರು ನಾಟಿಗೆ ಮೇನು ಗಾಳಿ ಬೆಳಕಿರೋದ್ರಿಂದ ಅವಕ್ಕೆ ಯಾವುದೇ ವೈರಸ್ ಅಟ್ಯಾಕ್ ಆಗಲ್ಲ, ಯಾವುದೇ ತರಹದ ಕ್ರಿಮಿಕೀಟಗಳು ಬರೋದಿಲ್ಲ. ಆದ್ದರಿಂದ ಆದಷ್ಟು ತೋಟದಲ್ಲಿ ಆದಷ್ಟು ಈ ಥರ ಫ್ರೀಡಮ್ಗೆ ಅವಕ್ಕೆ ಗಾಳಿ ಬೆಳಕು ಸಿಗೋ ಅಂಥ ಅಥವಾ ನೀವು ಸಾಗಾಣಿಕೆ ಮಾಡೋದ್ರಿಂದ ಮೈಸೂರು ನಾಟಿ ಯಾವತ್ತೂ ಫೇಲ್ಯೂರ್ ಆಗಲ್ಲ. ಮೈಸೂರು ನಾಟಿಗೆ ಆದಷ್ಟು ಖರ್ಚು ಕಮ್ಮಿ ಬರುತ್ತೆ. ಆದಷ್ಟು ಮೈಸೂರು ನಾಟಿ ಸಾಗಾಣಿಕೆ ಮಾಡೋದ್ರಿಂದ ಖರ್ಚು ಕಮ್ಮಿ ಅಂತ ಹೇಳ್ಬೋದು, ಯಾವುದೇ ಕಾಯಿಲೆಗಳು ಬೇಗ ತಾಕೋದಿಲ್ಲ. ಹಾಗಾಗಿ ನ್ಯಾಚುರಲ್ಲಾಗಿ ಏನು ನಾವು ಫುಡ್ ಕೊಡ್ತೀವೋ ಆ ಫುಡ್ ಕೊಟ್ಟರೆ ಸಾಕು, ಅದು ಒಳ್ಳೆ ನಿಮಗೆ ಲಾಭ ಕೊಡುತ್ತೆ, ಒಳ್ಳೆ ಗ್ರೌತ್ ಬರುತ್ತೆ. ನೀವು ಏನು ಅಂದ್ಕೊಂಡಿದ್ದೀರೋ ಅದಕ್ಕೂ ಅತಿ ಹೆಚ್ಚು ಲಾಭದಾಯಕ ಕೊಡುವಂತಹ ತಳಿನೇ ಈ ಮೈಸೂರು ನಾಟಿ. ನಮ್ಮ ಸಣ್ಣ ಇಳುವರಿ ರೈತರು ಯಾರ್ಯಾರಿದ್ದೀರಾ ಅವರೆಲ್ಲ ಏನು ತೋಟದಲ್ಲಿ ಜಾಗ ಇದೆ, ಇಲ್ಲಪ್ಪ ನಾವು ಏನು ಪಾರ್ಟ್ ಆಫ್ ಜಾಯ್ ಮಾಡಬೇಕು ಅಂದರೆ ಈ ಮೈಸೂರು ನಾಟಿ ತಂದು ಸಾಗಾಣಿಕೆ ಮಾಡೋದ್ರಿಂದ ನಿಮಗೆ ಅಧಿಕ ಲಾಭನೂ ತಗೋಬೋದು, ಆಮೇಲೆ ಅಧಿಕ ಒಂದು ಅನುಭವನೂ ನಿಮಗಾಗುತ್ತೆ. ಆದ್ದರಿಂದ ಅತಿ ಹೆಚ್ಚಾಗಿ ಬಂಡವಾಳ ಹಾಕಿ ಅತಿ ಹೆಚ್ಚಾಗಿ ಶೆಡ್ ಮಾಡಬೇಕು, ಅದಕ್ಕೆಲ್ಲ ತುಂಬ ಕಾಸ್ಟ್ಲಿ ಕಾಸ್ಟ್ ಬೇಕು, ಅದು ಇದು ಅನ್ನೋ ಇವರೆಲ್ಲ ಏನೂ ಇಲ್ಲ. ಆದಷ್ಟು ಒಂದು ಸಿಂಪಲ್ಲಾಗಿ ನಿಮ್ಮಲ್ಲಿ ಒಂದು ಗುಡು ಸೀಟಲ್ಲಿ ಗುಡಿಸ್ಲು ಥರ ಮಾಡಿ ಒಂದು ಇನ್ನೂರು ಮುನ್ನೂರು ಸ್ಟಾ ಇದರಿಂದ ಸಾಕಾಣಿಕೆ ಮಾಡೋದ್ರಿಂದ ನಿಮಗೆ ಒಂದು ಅನುಭವ ಆಗುತ್ತೆ. ಯಾರು ಅತಿ ಹೆಚ್ಚಾಗಿ ಬಂಡವಾಳ ಹಾಕಿ ಈ ಸಾಗಾಣಿಕೆ ಎಲ್ಲ ಮಾಡಿದ್ರೆ ಅದೆಲ್ಲ ನಿಮ್ಗೆ ಅನುಭವ ಇರಲ್ಲ. ಆದ್ದರಿಂದ ಆದಷ್ಟು ಚಿಕ್ಕದ್ರಿಂದ ಮೇಲಕ್ಕೆ ಹೋಗಿ. ಹಂಗಾಗಿ ನೂರು ಇನ್ನೂರು ತಂದು ಸಾಗಾಣಿಕೆ ಮಾಡಿ ಒಂದು ಅನುಭವ ತಗೊಂಡು ಅದರಲ್ಲಿ ಏನು ಲಾಭ ಬರುತ್ತೆ, ಮೊಟ್ಟೆಲಿ ಏನು ಲಾಭ ಸಿಗುತ್ತೆ ನಿಮಗೆ, ಕೋಳೀಲಿ ಮಾಂಸದಲ್ಲಿ ಏನು ಲಾಭ ಸಿಗುತ್ತೆ ಅನ್ನೋದೆಲ್ಲ ಒಂದು ಅನುಭವ ತಗೊಂಡು ಈ ಸಾಗಾಣಿಕೆ ಮಾಡೋದ್ರಿಂದ ತುಂಬ ಅನುಕೂಲ ಅಂತ ನಾನು ಹೇಳ್ಬೋದು.
ಆದಷ್ಟು ಮೈಸೂರು ನಾಟಿ ಸಾಗಾಣಿಕೆ ಮಾಡೋರು, ಆಮೇಲೆ ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ಆದಷ್ಟು ವ್ಯಾಕ್ಸಿನೇ ವ್ಯಾಕ್ಸಿನೇಷನ್ ಜಾಸ್ತಿ ಅದಕ್ಕೆ ಹೇರೋದು ಬೇಡ. ಏನಕ್ಕೆ ಅಂತಂದರೆ ಅದು ಮಾಂಸ ಎಲ್ಲ ಸ್ವಲ್ಪ ಅದ್ರ ಮಹತ್ವ ಕಳ್ಕೊಂಡ್ಬಿಡುತ್ತೆ. ಹಾಗಾಗಿ ಆದಷ್ಟು ಕಮ್ಮಿ ವ್ಯಾಕ್ಸಿನೇಷನ್ನು, ಕಮ್ಮಿ ಟಾನಿಕ್ಗಳು ಇದನ್ನು ಕಮ್ಮಿ ಮಾಡ್ತಾ ನ್ಯಾಚುರಲ್ಲಾಗಿ ಗಾಳಿ ಬೆಳಕಿಗೆ ಬಿಡ್ತಾ ನ್ಯಾಚುರಲಿ ನುಗ್ಗೆ ಸೊಪ್ಪು ಈ ಥರ ಅಂತ ನಿಮಗೆ ಹಳ್ಳಿ ಕಡೆಯವ್ರಿಗೆ ಏನು ಸಿಗುತ್ತೋ ಹಳ್ಳಿ ಕಡೆಯಲ್ಲಿ ಹಳ್ಳಿ ಕಡೆಯವ್ರಿಗೂ ಹೇಳೋದು ಬೇಡ. ಏನಕ್ಕೆ ಅಂದರೆ ನಾಟಿ ಕೋಳಿ ಸಾಗಾಣಿಕೆಯಲ್ಲಿ ನೋಡಿರ್ತಾರೆ, ಕಲ್ತಿರ್ತಾರೆ. ಹಾಗಾಗಿ ಈಗ ಯಾರು ಮಾಡಬೇಕು ಅನ್ನೋರಿಗೆ ನಾವು ಈ ಮಾಹಿತಿ ಹೋಗಲಿ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.